ಸನಾತನ ಹಿಂದೂ ಧರ್ಮಕ್ಕೆ ಮುಕ್ಕೋಟಿ ಗೋ ಮಾತಾ ಕಿ, ಪವನ ಪುತ್ರ ಹನುಮಾನ್ ಕಿ.
ಸೋಮು ಸೋಮು ಟಿ ಡಿ ಮೇರಾಜ್ ಅವರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ. ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಅಧ್ಯಕ್ಷರಾಗಿರುವ ಪ್ರತಿಮಾ ಸತೀಶ್ ಜೋಗಿ ಅವರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಸಾಗರದ ನಗರಸಭೆಯ ಎಲ್ಲ ಸಿಬ್ಬಂದಿಗಳ ಎಲ್ಲ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೂ ಪ್ರಮುಖರಿಗೂ ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಖಂಡಿಸಿ ಕರ್ನಾಟಕ ರಾಜ್ಯಾದ್ಯಂತ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಕೆಲವರು ಕೇಳಬಹುದು, ಏನು ಬರೇ ಪ್ರತಿಭಟನೆ ಮಾಡ್ತೀರಾ, ಬೇರೆ ಏನು ಮಾಡಲ್ಲ?
ಅಥವಾ ಅವ್ರ ಮೇಲೆ ಹೆಂಡತಿ ಇರ್ಲಿಲ್ವಾ, ಅವ್ರ ಮೇಲೆ ಆಕ್ರಮಣ ಮಾಡಿದ್ನ?
ಅನ್ನೋ ಅರ್ಥ ಇದು ಒಂದು ವ್ಯವಸ್ಥಿತ ಪಿತೂರಿ. ಈ ವ್ಯವಸ್ಥಿತ ಪಿತೂರಿಯನ್ನು ಸರಿಯಾಗಿ ಪತ್ತೆ ಹಚ್ಚಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಆಗ್ರಹ ಮಾಡ್ತೇನೆ. ಗೋಪೂಜೆಗೆ ಸಮಯ ಆಗಿದೆ.
ಸರ್ಕಾರ ತೀವ್ರವಾಗಿ ಪರಿಗಣಿಸದೆ ಹೋದ್ರೆ ಮುಂದಿನ ಎಲ್ಲಾ ಪರಿಣಾಮಗಳಿಗೂ ಸರ್ಕಾರವೇ ಕಾರಣ ಆಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಪರಿವಾರದ ಪ್ರಮುಖರಾದ ಆಪು ನಾರಾಯಣಪ್ಪನವರಿಗೆ ಧನ್ಯವಾದ ಹೇಳಿ ಕೇಳ್ಕೊಳ್ತೇನೆ.
ಪ್ರತಿ ಸರಿ ದಿನ ಬೆಳಗಾದ್ರೆ ಪೂಜಿಸುವಂತ ಗೋಮಾತೆ, ಗೋಮಾತೆಗೆ ಅನ್ಯಾಯ ಆಗ ಆದ್ರೆ ಎಷ್ಟು ನೋವಾಗತ್ತೆ, ನಮ್ಮ ಅಮ್ಮಂಗ್ ನೋವಾದ್ರೂ ಕೂಡ ಅಷ್ಟೇ ನೋವಾಗತ್ತೆ. ಜೈಮ ಜೈಮ ಜಮೀರ್ ಅಹಮದ್ ಅವ್ರ ಮಾತಂದ್ರು, ಹೊಸ ಗೋಗಳನ್ನ ಕೊಡಿಸ್ತೀನಿ ಅಂತ.
ಈಗ ಇವ್ರು ಏನಾದ್ರು ನಾವೇನಾದ್ರೂ ಹೋಗಿ ಇವ್ರ ಅಮ್ಮಂಗೋ ಇವ್ರ ಅಕ್ಕಂಗೋ ತಂಗಿಗೋ ಯಾರಿಗಾರು ಏನಾದ್ರು ಅನ್ಯಾಯ ಮಾಡ್ಬಿಟ್ಟು ಹೋಗಿ ನಿಮ್ಮ ಅಕ್ಕ ತಂಗಿ ಬೇರೆ ಕೊಡಿಸ್ತೀವಿ, ಇವ್ರ ಅಮ್ಮಂಗ ಕೊಡಿಸ್ತೀವಿ ಅಂದ್ರೆ ಸುಮ್ಮನೆ ಇರ್ತಾರ? ಅಮ್ಮ ಅನ್ನೋ ಪದಕ್ಕೆ ಅರ್ಥ ಗೊತ್ತಿದ್ರೆ ಅವರು ಆ ಗೋವಿನ ಒಂದು ನೋವು ಅವ್ರಿಗೆ ಅರ್ಥ ಆಗದಿದ್ರೆ, ಅದೇ ಗೋವನ ಹಾಲನ್ನ ಕುಡಿದು ಅವ್ರು ಬೆಳೆದಿದ್ರೆ ಅವ್ರು ಈ ಮಾತನ್ನ ಆಡ್ತಿರ್ಲಿಲ್ಲ ಅಂತ ನನ್ಗೆ ಅನ್ಸುತ್ತೆ.
ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಆದ್ರೂ ಮನುಷ್ಯತ್ವ ಅನ್ನೋದಿದ್ರೆ ಮುಂದಿನ ದಿನಗಳಲ್ಲಿ ಅವರು ಆ ಈಗ ಆಗ್ತಾ ಇರೋ ಅನ್ಯಾಯಕ್ಕೆ ಅವರು ಧ್ವನಿ ಎತ್ತಲೇಬೇಕು, ಕಠಿಣ ಶಿಕ್ಷೆ ಕೊಡ್ಲೇಬೇಕು, ನಿಜವಾದ ಆರೋಪಿ ಯಾರು ಅನ್ನೋದನ್ನ ಹೊರ ತರಲೇಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ನಮಸ್ತೆ.
ಇನ್ನೆ ಮಾಡೋದಿಲ್ಲ. ಹಿಂದೂ ಸಮಾಜವನ್ನು ರಸ್ತೆಗಿಳಿಸಿ ಹೋರಾಟ ಮಾಡ್ತೇವೆ. ನಮ್ಮ ತಾಯಿಯ ಎದೆಗೆ ಕೈ ಹಾಕದಷ್ಟೇ ನೋವು ತಾಯಿಯ ಕೆಚ್ಚಲಿಗೆ, ಗೋಮಾತೆ ಕೆಚ್ಚಲಿಗೆ ಕೈ ಹಾಕಿದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡುವ ಹೋರಾ ಪ್ರತಿಭಟನೆ ಆಗಿದೆ ಇದು. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಮತಾಂಧ ಶಕ್ತಿಗಳು ಇದು ಯಾವ ಬರೇ ಗೋ ಹತ್ಯೆ, ಗೋ ಕಳ್ತನ ಇದಲ್ಲ, ಇದೊಂದು ಭಯೋತ್ಪಾದನೆ, ಮತಾಂತರದ ಭಯೋತ್ಪಾದನೆ.
ಮಾನ್ಯ ಸಿದ್ದರಾಮಯ್ಯ ಅವರು ಕಳೆದ
ಮುಖ್ಯಮಂತ್ರಿ ಆದಾಗ
ಹಿಂದೂ ಕಾರ್ಯಕರ್ತರ ಹತ್ಯೆಯ ಸರಣಿ ಸರ್ದಾರರಾಗಿದ್ರು, ಈಗ ಗೋ ಹತ್ಯೆಯ ಸರಣಿಯ ಸರ್ದಾರರಾಗಿದ್ದಾರೆ. ಅವ್ರಿಗೆ ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ಹೆಚ್ಚು ದಿನ ನಿಮ್ಮ ಆಟ ನಡೆಯೋದಿಲ್ಲ. ಗೋ ಹತ್ಯೆ ನಮ್ಮೆಲ್ಲರ ತಾಯಿ, ಕಸವನ್ನು ತಿಂದು ಮುಸರೆಯನ್ನು ತಿಂದು ನಮಗೆ ಅಮೃತವನ್ನು ಕೊಡುವ ಏಕಮಾತ್ರ ಜೀವಿ ಗೋಮಾತೆ. ನಮ್ಮೆಲ್ಲರ ಶ್ರದ್ಧೆ, ನಮ್ಮೆಲ್ಲರ ಅಸ್ಮಿತೆ, ನಮ್ಮೆಲ್ಲರ ರಾಷ್ಟ್ರೀಯ ಸಂಪತ್ತು. ಗೋಮಾತೆಗೋಸ್ಕರ ಇಡೀ ರಾಜ್ಯ ರಾಜ್ಯಗಳನ್ನ ಕಳ್ಕೊಂಡು ಹೋರಾಟ,
ಗೋಮಾತೆಯನ್ನು ಸಂರಕ್ಷಣೆ ಮಾಡಿದ ರಾಷ್ಟ್ರ ಇದು. ಆ ಹಿನ್ನೆಲೆಯಲ್ಲಿ ಗೋಮಾತೆಯನ್ನು ಮುಟ್ಟಿದ್ರೆ
ಆ ಮುಟ್ಟಿದ ಕೈಗಳು ಇರೋಲ್ಲ. ಹಿಂದೂ ಸಮಾಜ ಬೀದಿಗಿಳಿಯಕ್ಕಿನ ಮೊದಲೇ, ಹಿಂದೂ ಸಮಾಜದ ಜನ ಜಾಗೃತರಾಗಕ್ಕಿಂತ ಮೊದಲೇ ಎಚ್ಚೆತ್ಕೊಂಡು ಸರ್ಕಾರ ತಕ್ಷಣವೇ ಆ ಗೋ ಹಂತಕರನ್ನ ಬಂಧಿಸಬೇಕು. ಸಾಗರದಲ್ಲಿ ಮೊನ್ನೆ ಹಿಂದೂ ಜಾಗರಣ ವೇದಿಕೆ ಚಾಮರಾಜಪೇಟೆಯ ಘಟನೆ ಮರ
ಸುಮಾರು ತೊಂಬತ್ತು ಕೆಜಿ ದನದ ಮಾಂಸವನ್ನ ಹಿಡಿದ್ವಿ. ಆದ್ರೆ ಇಲ್ಲಿಯವರೆಗೂ ಪೊಲೀಸ್ ಇಲಾಖೆ ಸರ್ಕಾರದ ಕೈಗೊಂಬೆಯಾಗಿ ಅವ್ರು ಹಿಡಿದಿಲ್ಲ. ಒಂದು ಗೊತ್ತಿರಲಿ, ಆ ಪೊಲೀಸ್ ಅಧಿಕಾರಿಗಳು ಕುಡಿದಿರುತ್ತೆ ಕುಡಿತಾರೆ ಗೋಮಾತೆ ಹಾಲು. ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ಆ ತಾಯಂದಿರು, ಆ ಪೊಲೀಸ್ ಅಧಿಕಾರಿ ತಾಯಂದಿರು ಹೇಳ್ತಾರೆ, ರಾಜೀನಾಮೆ ಕೊಟ್ಟು ಗೋಮಾತೆ
ಮಾತೆಯ ಕೆಲ್ಸಕ್ಕೆ ಬನ್ನಿ, ಗೋಮಾತೆ ನಿಮ್ಮೆಲ್ಲರ ತಾಯಿ, ನಾನ್ ನಿಮ್ಗೊಂದು ಮೂರು ವರ್ಷ ಹಾಲು ಕುಡಿಸಿದ್ದೇನೆ, ಆದ್ರೆ ಗೋಮಾತೆ ನೀವು ಜೀವಂತ ಇರುವವರೆಗೂ ಗೋಮಾತೆ ನಿಮ್ಮನ್ನು ಹಾಲು ಕುಡಿಸ್ತಾಳೆ ಅಂತ ತಾಯಿಗೆ ಆಕ್ರಂದನಕ್ಕೆ ನೀವು ಮಾರು ಹೋಗಿ ಬನ್ನಿ, ಆ ಸೇವೆ ಮಾಡಿ ಅಂತ ರಾಜೀನಾಮೆ ಕೊಡಿಸಿ ಬರೋ ದಿನಗಳ ಹೆಚ್ಚು ದಿನ ಇಲ್ಲ. ಹಾಗಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವ್ದೋ ಬಿಹಾರಿ ಬೇವರ್ಸಿನ ಹಿಡ್ಕೊಂಡ್ಬಂದು ಯಾವ್ದೋ ಬಿಹಾರಿ ಬೇವರ್ಸಿನ ಹಿಡ್ಕೊಂಡ್ಬಂದು ಗೋಮಾತೆಯನ್ನು ಕಡ್ದಿದ್ದಾನೆ, ಕೆಟ್ಲು ಕೊಯ್ದಿದ್ದಾನೆ ಅಂತ ಹೇಳ್ತಾರೆ. ನಾವು ಕುಡಿದು ಯಾವನ ಕುಡಿದು ಅವನ ಮನೆಗೆ ಹೋಗ್ತಾನೆ, ಅವ್ರ ತಾಯಿ ಇದ್ದಾರೆ, ಅವ್ರ ಅಕ್ಕ ತಂಗಿರಿದ್ದಾರೆ, ಆ ಕೃತ್ಯ ನಡಿಬಾರ್ದು. ನಿಜವಾದ ಅಪರಾಧಿಯನ್ನ, ನಿಜವಾದ ಭಯೋತ್ಪಾದನೆಯನ್ನ, ಈ ಗೋಮಾತೆಯ ಭಯೋತ್ಪಾದನೆಯನ್ನು ನಿಲ್ಲಿಸ್ಬೇಕು. ಇದೊಂದು ಮತಾಂಧ ಶಕ್ತಿ, ಇದು ರಾಷ್ಟ್ರದ ಏಕತೆಯನ್ನು ಹಾಳು ಮಾಡ್ತಕ್ಕಂಥ ಕೃತ್ಯ ಇದು. ಇದನ್ನ ನಿಲ್ಲಿಸದೆ ಹೋದ್ರೆ ಇದು ಸಾಂಕೇತಿಕ ಹೋರಾಟ ಅಲ್ಲ, ಪ್ರತಿಭಟನೆ, ಎಚ್ಚರಿಕೆ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಸಮಾಜ ರಾಷ್ಟ್ರವ್ಯಾಪಿಯಾಗಿ ರಸ್ತೆಗಿಳಿದು ಹಿಂದೂ ಜಾಗರಣ ವೇದಿಕೆ ಪರಿವಾರ ಸಂಘಟನೆಗಳು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ತಕ್ಷಣವೇ ಸಾಗರದಲ್ಲಿ ಅನೇಕ ಗೋಗಳು, ಇಲ್ಲಿ ಅಂಡೆಕೊಪ್ಪದಲ್ಲಿ ತಲೆ ಸಿಕ್ತು, ಭೀಮನಕೋಣೆ ರೋಡಲ್ಲಿ ತಲೆ ಸಿಕ್ತು.
ಒತ್ತಡಕ್ಕೂ ಚಾರ್ಜ್ ಶೀಟ್ ಆಮೇಲೆ ಹಾಕ್ತಾರೆ, ಆ ಆರೋಪಿ ಹೆಸರಿರಲ್ಲ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕವಾದ ಉತ್ತರ ಹಿಂದೂ ಸಮಾಜ ಕೊಡುತ್ತೆ ಅಂತ ಹೇಳ್ತಾ ನಾನು ಎರಡು.
ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾಕೆ ಗೋ ಮಾತಾ.